ಅನಂತ ಕಾಲದವರೆಗೂ ಆಳುತ್ತಾ ಆನಂದವಾಗಿರು ಸಹೋದರ.
ಭಲೆ ಕುಬೇರ, ಭಲೆ. ನೀನು ಬಹಳ ಬುದ್ಧಿವಂತ. ನಿನ್ನನ್ನು ಸೋಲಿಸಿ ನಾನು ಗೆಲ್ಲುವ ಕೀರ್ತಿಯನ್ನು ತಪ್ಪಿಸಿದೆ. ನಿನಗೆ ಸೋಲಿನ ಅಪಕೀರ್ತಿ ಬಾರದಂತೆ ಎಚ್ಚರ ವಹಿಸಿದೆ. ಭಲೆ ಭಲೆ. ಸೋದರ, ನಾನು ನಿನ್ನನ್ನು ಒಂದು ಪ್ರಶ್ನೆ ಕೇಳಲೆ?
ಕೇಳು ಸೋದರ, ಕೇಳು.
ಕುಬೇರ, ನೀನು ನನ್ನ ಹಿರಿಯ ಸಹೋದರ. ನನ್ನ ತಂದೆಯ ಹಿರಿಯ ಪತ್ನಿಯಲ್ಲಿ ನನಗಿಂತ ಮೊದಲು ಜನಿಸಿದೆ. ನನಗಿಂತ ಮೊದಲು ತಪಸ್ಸು ಮಾಡಿ ಬ್ರಹ್ಮನ ವರ ಪಡೆದು ದಿಕ್ಪಾಲಕನೆನಿಸಿಕೊಂಡವ. ಪುಷ್ಪಕ ವಿಮಾನದಲ್ಲಿ ಸಂಚರಿಸುತ್ತ ಇಂದ್ರಾದಿ ದೇವತೆಗಳ ವಿಶ್ವಾಸ ಗಳಿಸಿದವ. ಇಷ್ಟೆಲ್ಲ ಇದ್ದರೂ ಯುದ್ಧವೇ ಮಾಡದೆ ಈ ಲಂಕೆಯನ್ನು ನನಗೆ ಬಿಟ್ಟು ಕೊಡುತ್ತಿರುವೆಯಲ್ಲ.